ಸೂಕ್ಷ್ಮ ರೂಪಧರಿ ಸಿಯೈ ದಿಖಾವಾ, ವಿಕಟ್ ರೂಪಧರಿ ಲಂಕ ಜರಾವಾ,
ವಿಕಟ ರೂಪಧರಿ, ಭೀಮ ರೂಪಧರಿ.
ಭೀಮ್ ರೂಪಧರಿ ಅಸುರ ಸಹನ ಹಾರೆ, ರಾಮಚಂದ್ರ ಕೆ ಕಾಜ್ ಸವಾರೆ.
ರಾಮಾಯಣ ಬರ್ದಿದ್ದಾರು writer?
Valmiki.
Valmiki. Shriram birth place ಯಾವುದು?
Ayodhya.
ಆ, ಮರ್ಯಾದಾ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ಶ್ರೀರಾಮ್.
ಸೊ ರಾಮಾಯಣದ ಬಗ್ಗೆ ಗೊತ್ತಿದ್ಯಾ ನಿಮ್ಗೆ?
ಇಲ್ಲ.
ರಾಮಾಯಣದ ಬಗ್ಗೆ ಗೊತ್ತಿಲ್ವಾ?
ಇಲ್ಲ.
ಶ್ರೀರಾಮನ್ ಬಗ್ಗೆ ಗೊತ್ತಿದ್ಯಾ? ಶ್ರೀರಾಮ ಯಾರು ಅಂತ ಗೊತ್ತಿಲ್ವಾ?
ಗೊತ್ತು.
ಗೊತ್ತಾ ನಿಮ್ಗೆ? ಶ್ರೀರಾಮ ಯಾರು ಅಂತ ಗೊತ್ತಿಲ್ಲ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಪಕ್ಷಾಲ್.
ಹಾ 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 ಅದು ಶ್ರೀರಾಮನ ಹೆಸರು ಗೊತ್ತಿಲ್ವಾ ನಿಮ್ಗೆ?
ಪಕ್ಷಾಲ್.
ಶ್ರೀರಾಮ ಯಾರು ಅಂತ?
ಶ್ರೀರಾಮ್ ಗೊತ್ತು, ಸ್ಟೋರಿ ಗೊತ್ತಿಲ್ಲ.
ಹಾ ಸ್ಟೋರಿ ಗೊತ್ತಿಲ್ಲ. ಆ ಶ್ರೀರಾಮ ಎಲ್ಲಿ ಹುಟ್ಟಿದ ಅಂತ ಗೊತ್ತಾ ಹೋಗ್ಲಿ? ಓಕೆ ಬ್ರದರ್, ನಿಮ್ಗೆ ಗೊತ್ತಾ?
ಇಲ್ಲ.
ಹಾ, ಗೊತ್ತು.
ಹೇಳಿ,
ಏನ್ ಏನ್ ಇಲ್ಲ, ಅದ್ ಗೊತ್ತಿಲ್ಲ.
ಶ್ರೀರಾಮ ಎಲ್ಲಿ ಹುಟ್ಟಿದ್ದು? ರಾಮಾಯಣ ಗೊತ್ತಿದ್ಯಾ?
ಆ, ರಾಮಾಯಣ ಗೊತ್ತು.
ರಾಮಾಯಣ ಬರ್ದಿದ್ದಾರು?
ಆ, ಗ- ಗೊತ್ತಿಲ್ಲ, ಅಷ್ಟ್ ಡೀಟೇಲ್ ಗೊತ್ತಿಲ್ಲ.
ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ಏನ್ ಓದಿರೋದು ನೀವು?
ಹಾ, ಆ ರಾಮಾಯಣ ಗೊತ್ತಿಲ್ಲ, ಕನ್ನಡ ಬರಲ್ಲ.
ಹಿಂದಿ ಬರುತ್ತೆ.
ಹಿಂದಿಯಲ್ಲಿ ಮಾತಾಡ್.
ಹಿಂದಿಲಿ ಹೇಳಿ. ರಾಮಾಯಣ ರಾಮಾಯಣ ಬಗ್ಗೆ ಗೊತ್ತಿದ್ಯಾ?
ಗೊತ್ತಿಲ್ಲ.
ರಾಮಾಯಣ ಬಗ್ಗೆ ಗೊತ್ತಿಲ್ಲ. ಶ್ರೀರಾಮ್ ಯಾರು ಅಂತ ಗೊತ್ತಾ ನಿಮ್ಗೆ? ಗೊತ್ತಾ?
ಹಾ ಹಾ.
ನಾನು ಹೇಳಿದ ಅರ್ಥ ಆಗ್ತಿದ್ಯಾ?
ನನ್ಗೆ ಅರ್ಥ ಆಗ್ತಾ ಇದ್ದಾರೆ, ಅವ್ರಿಗೆ
ಅವ್ರನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ನಿಮ್ಗೆ ಅರ್ಥ ಆಗ್
ನನ್ಗೆ ಗೊತ್ತಿಲ್ಲ ಶ್ರೀರಾಮ್ ಏನ್ ಗೊತ್ತಿಲ್ಲ.
ಓಕೆ, ನೀವೇನ್ ಓದ್ತಾ ಇದ್ದೀರಾ?
Second P U.
Second P U. So ಎಲ್ಲಿಂದ ಬಂದಿರೋದು ನೀವು? ಅಂದ್ರೆ ಇದೇ ಸ್ಟೇಟಾ, ಕರ್ನಾಟಕನಾ?
No, I am from Odisha. I I study here.
Okay. So Ramayana ಬರ್ದಿದ್ದಾರು writer?
Valmiki.
Valmiki. Shriram birth place ಯಾವುದು?
Ayodhya.
ಆ, ಮರ್ಯಾದಾ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
Shriram.
ಮೂರು ಕರೆಕ್ಟ್ ಆನ್ಸರ್ ಮಾಡಿದ್ದಾರೆ. ಇವ್ರಿಗೊಂದು ಬುಕ್ ಗಿಫ್ಟ್ ಮಾಡಿ. ಆ ಮತ್ತೆ ನೀವು?
ಇವ್ರು ಇವರು
ಇವರು ನೀವು?
You have to read every day.
Kannada. I I I don't know Kannada.
Brother, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಚಿರಾಗಿ ಶರ್ಮಾ.
ಏನ್ ಓದ್ತಾ ಇದ್ದೀರಾ?
ನಾವಿವಾಗ ಪಿ ಸಿ ಎಂ ಸಿ ಓದ್ತಾ ಇದ್ದೀವಿ.
ಓಕೆ, ಮೂರ್ ಸಿಂಪಲ್ ಕ್ವಶನ್ಸ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಹಾ,
ಆ, ರಾಮಾಯಣ ಬರ್ದಿದ್ ಯಾರು?
ಇವರು ಥೂ, ಅದೇನು ಪೊಯೆಟ್ ಹೆಸರು ಐತೆ, ಅದು ಹೆಸರು ಹೆಸರು ಗೊತ್ತಿತ್ತು, ಇರು ಹೇಳ್ತೀವಿ ಇರಿ ಒಂದು ನಿಮಿಷ. ಇದು ಸಂಸ್ಕೃತ ಹೆಸರು, ಅದು ಜ್ಞಾಪಕ ಇಲ್ಲ.
ಯಾವುದು? ಹಾ, ಗೂಗಲ್ ಮಾಡಿ ಹೇಳ್ಬೇಕು.
ಏ ಗೂಗಲ್ ಅದೇನೇ ಇಲ್ಲ.
ಹಾ, ಹೇಳಿ ಹೇಳಿ.
ರಾಮಯ್ಯ ಬರ್ದಿರೋದು ಇವ್ರು.
ಕ್ವಶನ್,
ಹಾ,
ಶ್ರೀರಾಮ ಎಲ್ಲಿ ಹುಟ್ಟಿದ್ದು? Birth place.
Ayodhya
ಮರ್ಯಾದಾ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ಶ್ರೀರಾಮಗನೆ.
ಶ್ರೀರಾಮನ್ನ ಕರೀತಾರಾ? ಓಕೆ, ಎರಡು ಕ್ವಶನ್ಗೆ ಆನ್ಸರ್ ಮಾಡಿದ್ದಾರೆ ಇವರು ಮೂರರಲ್ಲಿ. ಇವ್ರಿಗೊಂದು ಬುಕ್ ಗಿಫ್ಟ್ ಮಾಡಿ. ವಾಲ್ಮೀಕಿ ರೈಟರ್.
ಹಾ ಹಾ ವಾಲ್ಮೀಕಿ ಅದೇ ಇವಾಗ ಹೆಸರು ಇತ್ತು, ಅದು ಬರ್ತಾ ಇರ್ಲಿಲ್ಲ.
ಹಾ, ಎಸ್.
ಜ್ಞಾನ ಗುಣ ಸಾಗರ್, ಜಯ ಕಪೀಸ್ ದೇವ್ ಲೋಕೆ ಹೋ ಜಾಗರ್, ರಾಮದೂತ್ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ಜಬ್ ನಾಮ್ ಸುರಂಗಿ, ಮಹಾವೀರ್ ಜಬ್ ನಾಮ್ <clears throat> Bajrangi, ಕುಮತಿ ನಿವಾರನ್ ಸುಮ ಹಾ ವಿಕ್ ವಿಕ್ರಮ್ ಬಜರಂಗಿ, ಕುಮತಿ ನಿವಾರನ್ ಸುಮತಿ के संगी, बे- बिराजे सुबेसा, ना, नारद सारद सहित कुंचित केसा, नारद सारद सहित ऐसा,
ಮಹಾವೀರ ವಿಕ್ರಮ ಕಾನ್ ಆತವಜ್ರ ಕಾಂತೈ
कांदे मून जनेऊ साजे, देश शंकर सुवन केसरी नंदन, अ, तेज प्रताप महाजगबंदन, विद्यावान गुणी अति चातुर, राम काज करिबे को आतुर, सूक्ष्म रूप धरि सियहि दिखावा, प्रभु चरित्र सुनिबे को रस- जग- रसिया, राम लखन सीता मन बसिया, सूक्ष्म रूप धरि सियहि दिखावा, विकट रूप धरि लंक जरावा,
ಶಂಕರ ವಿಕಟ ರೂಪಧರಿ ಭೀಮ ರೂಪಧರಿ ಸುರಸಂಹಾರೆ
अ, भीम रूप धरि असुर सहाना हारे, रामचंद्र के काज सवारे, लाए सजीवन लखन जियाए, श्री रघुवीर हरीश्वर लाए, रघुपति के, के नहीं बहुत बड़ाई, तुम मम प्रिय भरतई संभाई।
ಲಾಯ ಸಂಜೀವಿ.
हाँ, सहस भजन तुमरो जस गावे, हनुमान जब नाम सन। हाँ, अश अज, अज पर श्रीपति कंठ लगावे, हन नारद सारद सहित ऐसा, ब्रह्म कुबेर दिगपाल जहाते, कभी कोई कभी सके कहाते। ಅದಾದ್ಮೇಲೆ ಜೈ ಜೈ ಜಯ ಹನುಮಾನ್ ಗುಸಾಯಿ, ಕೃಪಾ ಕರೋ ಗುರುದೇವ್ के नाई, अ, जो सट बार पाठ करे कोई, स- छुटई बंदी महासुख होय, जो या पढ़े हनुमान चालीसा, होई सिद्धि साखी गौरीसा।